ಇನ್ನು ಈ ಕುರುಬರನ್ನು ಈ ಎಸ್ ಟಿಗೆ ಸೇರಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಮೇಲಿಂದ ಮೇಲೆ ಮೀಟಿಂಗ್ಗಳು ನಡೀತಾ ಇವೆ, ಸ್ವಾಮೀಜಿಗಳು ಕೂಡ ಮೀಟಿಂಗ್ ಸೇರಿದ್ರು. ಸಿ ಎಂ ಏನು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ನಾವು ಅದನ್ನು ಕಳಿಸ್ತೀವಿ ಕೇಂದ್ರ ಸರ್ಕಾರಕ್ಕೆ, ನಿರ್ಧಾರ ಅವ್ರದ್ದು, ಎಸ್ ಟಿ ಪಟ್ಟಿಗೆ ಸೇರಿಸುವಂತೆ ಏನು ಶಿಫಾರಸು ಮಾಡಬೇಕು ಅದನ್ನು ಕೇಂದ್ರಕ್ಕೆ ನಾವು ಶಿಫಾರಸು ಮಾಡ್ತೀವಿ. ಸಮೀಕ್ಷೆ ಸಂದರ್ಭದಲ್ಲಿ ಕುರುಬ ಅಂತಲೇ ನಮೂದಿಸಿ ಅಂತ. ಇನ್ನು ನಿನ್ನೆ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಡಾಕ್ಟರ್ ದ್ವಾರಕಾನಾಥ್ ಅವ್ರ ಜೊತೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾವು ಮಾತಾಡ್ತಾ ಇದ್ವಿ, ಇಲ್ಲಿ ತನಕ ಯಾಕೆ ಬೇರೆ ಬೇರೆ ಸ್ವಾಮೀಜಿಗಳು ಅಂದರೆ ಈ ನಾಯಕ ಜನಾಂಗದವರು ಯಾಕೆ ಸುಮ್ಮನಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಅದು ಇಲ್ಲಿ ತನಕ ಅವ್ರು ಏನೂ ಮಾತಾಡಿಲ್ಲ. ಕುರುಬ ಸಮುದಾಯವನ್ನು ಸೇರಿಸೋದ್ರಿಂದ ಆಗುವಂಥ ಸಾಧಕ ಬಾಧಕಗಳು ಏನೇನು ಅನ್ನುವಂಥ ಅನ್ನೋ ವಿಚಾರ ಸಂಬಂಧಪಟ್ಟಂಗೆ ಏನಾದರೂ ಎರಡೂ ದೊಡ್ಡ ಸಮುದಾಯಗಳು, ಕುರುಬ ಸಮುದಾಯ ಒಂದು ನಲವತ್ತೈದು ಲಕ್ಷ ಜನ ಇದ್ದಾರೆ, ಮೂವತ್ತೈದು ಲಕ್ಷ ಜನ ಈ ನಾಯಕ ಸಮುದಾಯದವರಿದ್ದಾರೆ, ಎಲ್ಲ ಸೇರಿ ಎಂಬತ್ತಾಗ್ಬಿಡುತ್ತೆ. ಇರೋದ್ರಲ್ಲೇ ಹಂಚುತ್ತಾರ? ಸಾಧ್ಯವೇ ಇಲ್ಲ. ಆವಾಗ ಏನಾಗುತ್ತೆ, ಮೀಸಲಾತಿಯ ಪ್ರಮಾಣವನ್ನು ಜಾಸ್ತಿ ಮಾಡಬೇಕಾಗತ್ತೆ. ಎಲ್ಲಿಂದ ತೆಗೆದುಕೊಡ್ತಾರೆ? ಈ ಸಂಗತಿ ಕೂಡ ಇದೆ. ಬನ್ನಿ, ನೆನ್ನೆ ಏನು ಹೇಳಿದ್ರು ಸಿದ್ದರಾಮಯ್ಯ ನೋಡೋಣ.
ಗೋಂಡ ಮತ್ತು ಕುರುಬ, ಗೋಂಡ ಎಸ್ ಟಿ ಸೇರ್ಕೊಂಡಿದೆ ಈಗಾಗಲೇ. ಮೂರು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕುರುಬರು ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಎಸ್ ಟಿ ಸೇರಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದೇನೆ. ನಾನು ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಕುರುಬ ಅಂತೇಳಿ ಬರೀಬೇಕು. ಅದನ್ನು ಬರೀದೇ ಹೋದರೆ ನಿಮ್ಮ ಸಂಖ್ಯೆ ಕಡಿಮೆ ಆಗ್ಬಿಡ್ತದೆ, ನಿಮಗೆ ಸಿಗ್ಬೇಕಾದಂಥ ಸವಲತ್ತುಗಳು ಕೂಡ ಸಿಗ್ತಕ್ಕಂಥದ್ದು ಕಷ್ಟ ಆಗ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ಇನ್ನು ಸರಣಿ ಪ್ರೆಸ್ ಮೀಟ್ಗಳು ಶುರುವಾಗುತ್ತವೆ. ಯಾಕಂದರೆ ಸ್ವಾಮೀಜಿಗಳು ಕೂಡ ಸಭೆ ಸೇರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಪ್ರಸನ್ನಾನಂದಪುರಿ ಸ್ವಾಮೀಜಿ ಸಭೆ ಸೇರ್ತಾರೆ ಇವತ್ತು. ಹೀಗಾಗಿ ವಾಲ್ಮೀಕಿ ಸ್ವಾಮೀಜಿಯವರ ಮಹತ್ವದ ಸಭೆ ಇದು. ಪ್ರಸನ್ನಾನಂದಪುರಿ ಸ್ವಾಮೀಜಿ ಮೀಟಿಂಗ್ ಮಾಡ್ತಾರೆ. ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ದಾವಣಗೆರೆಯ ಹರಿಹರದ ಹತ್ರ ಇರುವಂಥ ರಾಜನಹಳ್ಳಿನಲ್ಲಿ ಇವರ ಮಠ ಬರುತ್ತೆ. ಅಲ್ಲಿ ಇವರು ಸಭೆ ಸೇರ್ತಾರೆ. ಸಭೆ ಸೇರಿ ಅದಾದ ನಂತರ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಕೂಡ ಮಾತಾಡ್ತಾರೆ. ಏನಾಗುತ್ತೆ ನೋಡಬೇಕು. ಯಾಕಂದರೆ ನಾಯಕ ಸಮುದಾಯ ಇದಕ್ಕೆ ಸಂಬಂಧಪಟ್ಟಂಗೆ ಅಸಮಾಧಾನ ವ್ಯಕ್ತಪಡಿಸಿದೆ.